ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಪುಟ್ಟ ಕ್ಯಾಮ್ರಾಮನ್ ಆರವ್ನೊಂದಿಗೆ ನನ್ನ ಈ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಪಿತೃಪಕ್ಷವನ್ನು ಯಾವ ರೀತಿಯಾಗಿ ಮಾಡ್ತಾ ಇದ್ದೀವಿ ಅಂತಂದೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಮನೇಲಿ ನಾವು ಈ ಥರ ಪಿತೃಪಕ್ಷ ಮಾಡಿದ್ದೀವಿ. ಯಾವ್ಯಾವ ಐಟಮ್ಸ್ ಎಲ್ಲ ಇಟ್ಟಿದ್ದೀವಿ ಅಂತ ತೋರಿಸ್ತೀವಿ. ಸಂಪೂರ್ಣವಾಗಿ ನಮ್ಮ ವಿಡಿಯೋನ ನೋಡಿ. ನೋಡಿರಿ, ಈ ಥರ ಮಾಡಿದ್ದೀವಿ ನೋಡಿ. ನಿಮ್ಮ ಮನೇಲಿ ಸಹ ನೀವು ಪಿತೃಪಕ್ಷ ಮಾಡಿರ್ತೀರ, ಸಾಮಾನ್ಯವಾಗಿ ಎಲ್ಲರ ಮನೇಲೂ ಮಾಡ್ತಾರೆ. ನೀವು ಯಾವ ಥರ ಮಾಡಿರ್ತೀರ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಮ್ಮ ಮನೇಲಿ ನೋಡಿ, ನಾವು ಫಸ್ಟ್ ಏನು ಮಾಡಿದೆ, ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ನಮ್ಮ ಮನೇಲಿ ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ನಾವು ಫಸ್ಟ್ ಏನು ಮಾಡ್ತೀವಿ, ಕಂಕಣ ಕಟ್ಕೊತೀವಿ. ನಮ್ಮ ಮನೆಯವ್ರು ಕಟ್ಟಿದ್ರು, ನಾನು ಅವ್ರಿಗೆ ಕಟ್ಟಿದೆ. ನೋಡಿರಿ, ಈ ಥರ ಕಂಕಣ ಕಟ್ಕೊಂಡು ನಮ್ಮ ಆರೋಗ ಒಂದು ಹೂವಿಂದು ಕಂಕಣ ಕಟ್ಟಿದೆ. ಕಂಕಣ ಕಟ್ಟಿ ಇವ್ರು ನಮ್ಮ ಅತ್ತೆ, ಅವರು ನೈವೇದ್ಯಕ್ಕೆ ಏನಾರು ಒಂದು ಸ್ವೀಟ್ ಮಾಡಬೇಕಲ್ಲ ಅಂತಂದೇಳಿ ಅವರು ಸ್ವೀಟ್ ಮಾಡ್ತಾಯಿದ್ದಾರೆ. ಇದು ನಮ್ಮ ಮನೆಯವರು ಚಿಕನ್ ಗ್ರೇವಿ ಮಾಡ್ತೀನಿ ಅಂದರು. ನೋಡಿರಿ, ಈ ಥರ ಎಲ್ಲ ಫ್ರೈ ಮಾಡ್ಕೊತಾ ಇದ್ದಾರೆ. ಇದು ಭಾಳ ಚೆನ್ನಾಗಾಗಿದೆ ಚಿಕನ್ ಗ್ರೇವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತಂದೇಳಿ. ನೀವು ಸಹ ಇದನ್ನು ಚಿಕನ್ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ನಾವು ಮೂರು ಜನ ಇರೋದ್ರಿಂದ ಬೇಗ ಅಡುಗೆ ಆಯಿತು. ಯಾಕಪ್ಪ ಅಂದರೆ ನೋಡಿರಿ, ನಾನು ಇಲ್ಲ ಒಂದು ಲೋಟ ಅಕ್ಕಿ ಹಾಕಿದೆ. ಒಂದು ಲೋಟ ಅಕ್ಕಿ ಹಾಕಿ ನಮ್ಮ ಆರೋಗ್ನ ಹಿಡಿಯೋದೇ ಭಾಳ ಕಷ್ಟ ನೋಡಿರಿ. ಹಂಗೆ ಯಾವ ಥರ ಆಟ ಆಡ್ತಿದ್ದಾನೆ, ಅಕ್ಕಿ ಎಲ್ಲ ತೆಗಿಯೋಕೆ ಹೋಗ್ತಾನೆ. ಒಂದು ಚೊಂಬಲ್ಲಿ ನೀರು ತುಂಬಿದೆ. ನೀರು ತುಂಬಿ ಅದರಲ್ಲಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿದೆ. ಆಮೇಲೆ ಏನು ಮಾಡಿದೆ, ಕಂಕಣ ಕಟ್ತಾಯಿದ್ದೆ. ಕಂಕಣ ಕಟ್ಟಿ ಈ ರೀತಿಯಾಗಿ ಇವರು ನಮ್ಮ ಮಾಮ, ನಮ್ಮ ಮಾವನವರು, ಅವರೇ ಒಂದು ಹೂವಿನ ಹಾರ ಹಾಕ್ತಾಯಿದ್ದಾರೆ ನಮ್ಮ ಮನೆಯವರು. ನಾನು ಹೇಳ್ದಂಗೆ ಅವ್ರು ಪೂಜೆ ಮಾಡ್ತಾಯಿದ್ರು. ನೋಡಿರಿ, ನಾವು ಒಂದು ಪಂಜೆ ಹಾಕ್ತೀವಿ ಚೊಂಬಿನ ಮೇಲೆ. ಒಂದು ಪಂಜೆ, ಒಂದು ಟವೆಲು, ಒಂದು ಬ್ಲೌಸ್, ಇಷ್ಟೇ ನಾವು ಬಟ್ಟೆ ಹಾಕೋದು. ಹೊಸ ಸೀರೆ ಎಲ್ಲ ತರಲ್ಲ, ಯಾಕಂದರೆ ನಮ್ಮ ಅತ್ತೆ ಹಾಕಿಲ್ಲ ಅಂತ ಯಾವಾಗಲೂ. ಅದಕ್ಕೋಸ್ಕರ ನಾವು ಇಷ್ಟೇ ಮಾಡ್ಕೊಂಬಂದಿದ್ದೀವಿ. ಅದ್ರ ಮೇಲೆ ನಮ್ಮ ಮನೆಯವರು ಹೂ ಇಡ್ತಿದ್ದಾರೆ, ಎಲ್ಲ ಕಡೆ ಹೂ ಇಡ್ತಾಯಿದ್ದಾರೆ. ಹೂ ಇಟ್ಟು ಆಮೇಲೆ ಬಾಳೆದೆಲೆ ಇಡ್ತಾ ಇದ್ದಾರೆ. ಬಾಳೆದೆಲೆಯಲ್ಲಿ ಒಂದು ಸ್ವಲ್ಪ ಅನ್ನ ಹಾಕ್ತಾ ಇದ್ದಾರೆ ನೈವೇದ್ಯಕ್ಕೆ. ಅನ್ನ ಇಟ್ಟು ಈಗ ಕೆಲವರು ಸ್ವೀಟು ಮಾಡ್ತಾರೆ. ಸ್ವೀಟ್ ಮಾಡಿದವರು ಸಹ ಇದೇ ಥರನೇ ಪೂಜೆ ಮಾಡ್ತಾರೆ. ನಾವು ನಾನ್ ವೆಜ್ ಎಲ್ಲ ನಾನ್ ವೆಜ್ನು ಮಾಡೋರು ಇದೇ ಥರ ಪೂಜೆ ಮಾಡ್ತಾರೆ ನೋಡಿ. ಅಂದರೆ ಪದ್ಧತಿ ಬೇರೆ ಇರುತ್ತೆ ಅನಿಸುತ್ತೆ. ನಾವು ನೋಡಿ ಚಿಕನ್ನು, ಮಟನ್ ಸಾರು, ಮೊಟ್ಟೆ, ಹಪ್ಪಳ. ಹಪ್ಪಳ ನಮ್ಮ ಮನೆಯವ್ರಿಗೆ ಮೊದಲೇ ಹೇಳಿದ್ದೆ ನಾನು ದೀಪ ಹಚ್ಚು ಅಂತ, ಅವ್ರು ಮರ್ತ್ಬಿಟ್ರು. ಅದಕ್ಕೆ ಇವಾಗ ದೀಪ ಹಚ್ತಾ ಇದ್ದಾರೆ. ದೀಪ ಹಚ್ತಾ ಇದ್ದಾರೆ. ನಾವು ಭಾಳ ದಿನದಿಂದ ಅಂದ್ಕೊಂಡಿದ್ವಿ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಶುರು ಮಾಡಬೇಕು ಅಂತ. ಆಗಿದ್ದೆಲ್ಲ ಇವತ್ತು ಪಿತೃಪಕ್ಷ ಇದೆಲ್ಲ ಹಿರಿಯರ ಆಶೀರ್ವಾದದೊಂದಿಗೆ ನಾವು ಶುರು ಮಾಡೋಣ ಅಂತಂದೇಳಿ ಟ್ರೈ ಮಾಡಿದೆ. ನೋಡೋಣ ವಿಡಿಯೋ ಹೇಗೆ ಬಂದಿದೆ ಅಂತ ನೀವೇ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಇವನು ಆರವ್ನು ಹಿಡಿಯೋದೇ ಭಾಳ ಕಷ್ಟ. ನಾವು ನೋಡಿರಿ ಅಲ್ಲಿ ಪೂಜೆ ಮಾಡ್ತಾಯಿದ್ದೀವಿ, ವಿಡಿಯೋನೂ ಮಾಡ್ತಾಯಿದ್ದೀವಿ, ಎರಡಕ್ಕೂ ಬಿಡ್ತಿಲ್ಲ ಅವನು. ನಾನೇ ಮಾಡ್ತೀನಿ ಕ್ಯಾಮ್ರಾ ಅಂತಂದೇಳಿ ಅಲ್ಲಿ ಕ್ಯಾಮ್ರಾಮ್ಯಾನ್ ಥರ ಮಾಡ್ತಾ ಇದ್ದಾನೆ. ಒಂದು ತಟ್ಟೆಯಲ್ಲಿ ಹಣ್ಣೆಲ್ಲ ಇಟ್ಟಿವಿ, ಒಂದು ತಟ್ಟೆಯಲ್ಲಿ ಮಂಡಕ್ಕಿ ಖಾರ ಇಟ್ಟಿವಿ, ಒಂದು ತಟ್ಟೆಯಲ್ಲೆಲ್ಲ ಸ್ವೀಟ್ಸ್ ಎಲ್ಲ ಸ್ವೀಟ್ಸ್ ಇಟ್ಟಿದ್ದೀವಿ. ಇದು ಪಾಯಸ, ಆಮೇಲೆ ಇದು ಚಿತ್ರಾನ್ನ, ಆಮೇಲೆ ಖಾರ, ಆಮೇಲೆ ಚಕ್ಲಿ, ಆಮೇಲೆ ನಿಪ್ಪಟ್ಟು ಮಸಾಲ. ಹೀಗೆ ಅವ್ರು ಏನು ತಿಂತಾರೆ ಅದು ಕೆಲವೊಂದು ಈ ಚಿಪ್ಸ್ ಎಲ್ಲ ಐಟಮ್ಸ್ ಇಡಬೇಕಂತಾರೆ. ನಾವು ಎಷ್ಟಾಗುತ್ತೆ ನಮ್ಮ ಕೈಲೇ ಅಷ್ಟು ಇಡ್ತೀವಿ, ನಾವು ನಮ್ಮ ಕಡೆ ಇಡ್ತೀವಿ. ನೋಡಿರಿ ಟೀ ಮತ್ತು ಇದು ಬನ್ ಸಹ ನಾವು ಇಟ್ಟಿದ್ದೀವಿ. ಆಮೇಲೆ ಇದು ಹಿರಿಯರಿಗೆ ಸಾಮಾನು ಅಂತಾರೆ. ಇದನ್ನು ಕೆಲವು ಗ್ರಂಥಿ ಅಂಗಡಿಯಲ್ಲಿ ಕೇಳಿದರೆ ಸಿಗುತ್ತದು. ನಾವು ಅಲ್ಲಿಂದ ತೊಗೊಂಬಂದು ಇಟ್ಟಿರೋದದು. ಆಮೇಲೆ ನಾವು ಏನಪ್ಪ ಅಂದರೆ ನಾವು ಮೇಲ್ಗಡೆ ಒಂದು ಸ್ವಲ್ಪ ನೈವೇದ್ಯ ಇಟ್ಟು ಬರ್ತೀವಿ. ಯಾಕೆ ಅಥವಾ ಪಕ್ಷಿ ರೂಪದಲ್ಲಿ ಬಂದು ತಿಂದೋಗ್ತಾರಂತ ನಂಬಿಕೆ. ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಮೇಲೆ ಒಂದು ಸ್ವಲ್ಪ ಪ್ರಸಾದವನ್ನು ಇಟ್ಟು ಬಂದು ಕೆಳಗಡೆ ಬಾಳೆಹಣ್ಣೆಲ್ಲ ಇಟ್ಟು ಕಾಯೆಲ್ಲ ಒಡೆದು ಪೂಜೆ ಮಾಡಿ ಆಮೇಲೆ ಒಳಗಡೆ ಹೋಗ್ತೀವಿ ನಾವು. ನೋಡಿರಿ ಆರೂನು ಪೂಜೆ ಮಾಡೋಂತ ಹೇಳ್ತಾ ಇದ್ದೀವಿ, ಅವ್ನು ಮಾಡೋಕ್ಕೆ ರೆಡಿ ಇಲ್ಲ. ಪೂಜೆ ಮಾರಪ್ಪ ಮಾಡಿಸ್ತಾ ಇದ್ದಾರೆ ನೋಡಿ. ಹಿಂಗೆ ಈ ಥರ ಪೂಜೆ ಮಾಡಿ ಆಮೇಲೆ ಒಳಗಡೆ ಹೋಗಿ ಎಲ್ಲ ನಾವು ನೈವೇದ್ಯ ಫಸ್ಟ್ ಹಾಕಿರ್ತೀವಿ, ಕಾಯಿ ಮಾತ್ರ ಹೊಡೆದಿರಲ್ಲ. ಅಲ್ಲಿ ಹೊರಗಡೆ ಕಾಯಿ ಹೊಡೆದಾದ್ಮೇಲೆ ನಾವು ಇಲ್ಲಿ ಒಳಗಡೆ ಬಂದು ಕಾಯಿ ಹೊಡೆಯೋದು. ಕಾಯಿ ಹೊಡೆದಿದ್ದಾರೆ. ಬಾಳೆಹಣ್ಣು ನೈವೇದ್ಯ ಮಾಡ್ತಾರೆ ಈಗ. ಬಾಳೆಹಣ್ಣು ನೈವೇದ್ಯ ಮಾಡಿಡ್ತಾ ಇದ್ದಾರೆ. ಆಮೇಲೆ ಅಕ್ಷತೆ ಕಾಳು ಹಾಕಿ ಊದ್ಬತ್ತಿ ಎಲ್ಲ ಬೆಳಗ್ತಾರೆ.
ನಮ್ಮ ಮನೆಯವ್ರಿಗೂ ಭಾಳ ಆಸೆ ಇತ್ತು ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡ್ಬೇಕಂತ. ಅವ್ರು ಭಾಳ ಹೇಳೋರು ಮಾಡು ಮಾಡು ಅಂತ. ಅದು ಇವತ್ತು ಕಾಲ ಕೂಡಿ ಬಂದಿದೆ. ಇದು ಲೋಬಾನ. ಪಿತೃಪಕ್ಷದಲ್ಲಿ ಮೇನ್ ಏನಪ್ಪ ಅಂದರೆ ಲೋಬಾನ ಹಾಕ್ಬೇಕಂತೆ. ಲೋಬಾನ ಇಂಪಾರ್ಟೆಂಟು. ನೋಡಿ, ನಾವು ಬೆಂಕಿ ಮಾಡಿ ಲೋಬಾನನ ಹಾಕಿದ್ವಿ. ಪೂಜೆ ಮಾಡ್ತಾಯಿದ್ದೀನಿ ನಾನು. ಅಕ್ಷತೆ ಕಾಳೆಲ್ಲ ಹಾಕಿ ಹಿರಿಯರಿಗೆಲ್ಲ ನಮಸ್ತೆ ಮಾಡ್ತಾಯಿದ್ದೀನಿ. ಊದ್ಬತ್ತಿ ಬೆಳಗ್ತಾ ಇದ್ದೀನಿ. ಊದ್ಬತ್ತಿ ಬೆಳಗಿ ಊದ್ಬತ್ತಿ ಬೆಳಗ್ತಾ ಇದ್ದೀನಿ. ಆರತಿ ಸಹ ನಾವು ಬೆಳಗ್ತೀವಿ ಇಲ್ಲಿ, ನಮ್ಮ ಕಡೆ ಇರೋ ಪದ್ಧತಿದು. ಆಮೇಲೆ ನಮಸ್ತೆ ಮಾಡ್ತಾಯಿದ್ದೀನಿ, ಒಳ್ಳೇದು ಮಾಡಪ್ಪ ಅಂತ. ಈ ರೀತಿಯಾಗಿ ನಾವು ಪಿತೃಪಕ್ಷ ಮಾಡ್ತೀವಿ. ಇನ್ನು ನೆಕ್ಸ್ಟ್ ನಮ್ಮ ಅತ್ತೆ ಬರ್ತಾರೆ. ಇನ್ನು ಮತ್ತೆ ಪೂಜೆ ಮಾಡ್ತಾಯಿದ್ದಾರೆ ನೋಡಿರಿ, ಪೂಜೆ ಮಾಡ್ತಾಯಿದ್ದಾರೆ. ಅವರು ಸಹ ಲೋಬಾನ ಹಾಕಿ ನಮಸ್ತೆ ಮಾಡ್ತಾರೆ. ಈ ರೀತಿಯಾಗಿ ನಮ್ಮ ಮನೆಯ ಪಿತೃಪಕ್ಷ ಕಾರ್ಯ ನಾವು ಮಾಡಿ ಪಿತೃಪಕ್ಷ ಕಾರ್ಯ ಮಾಡಿದ್ವಿ. ನೋಡಿರಿ ಯಾವ ರೀತಿ ಆಗಿದೆ ಪೂಜೆ ಅಂತಂದೇಳಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಫುಲ್ ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಚಾನಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಮತ್ತು ನಾನು ಮುಂದಿನ ವಿಡಿಯೋ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ನಮ್ಮ ಆರವ್ ಯಾವ ಥರ ತುಂಟಾಟ ಮಾಡ್ತಾನೆ ಅಂತಂದೇಳಿ ನಾನು ವಿಡಿಯೋಗಳನ್ನೆಲ್ಲ ಮಾಡಿ ಹಾಕ್ತೀನಿ. ಇವತ್ತಿನ ನನ್ನ ಬ್ಲಾಗ್ ಇದು ಪಿತೃಪಕ್ಷದ ಹಬ್ಬ. ನೋಡಿರಿ ಈ ಥರ. ಈ ಥರ ಎಲ್ಲ ಪೂಜೆ ಮಾಡಿದ್ದೀವಿ. ಹೇಗಿತ್ತು ಅಂತ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. Thank you.